ಒಂದಿಷ್ಟು ಅನ್ನಕ್ಕೆ ಇಟ್ಟೀನಿ ರೀ ಮೊದಲ, ಯಾಕಂದ್ರೆ ಇವತ್ತು ಒಂದು ಸ್ವಲ್ಪ ಇಟ್ಟಿದ್ದು ಅನ್ನಕ್ಕೆ, ಭಾಳ ಇಟ್ಟಿಲ್ಲ. ಒಂದು ಸರ ನೆಕ್ಸ್ಟಕ್ಕೆ ಸುಸ್ಲ ಮಾಡ್ಬೇಕಲ್ಲತ್ತೀನಿ ರೀ. ಸುಸ್ಲ ಮಾಡಕ್ಕಲ್ಲ ಸ್ವಲ್ಪ ಇಟ್ಟಿದ್ದೆ ಅನ್ನಕ್ಕೆ, ಅನ್ನ ಅಂತೂ ಮಾಡ್ತೀನಿ ಸ್ವಲ್ಪ. ಈ ಕಡೆ ಒಂದು ದಿವಸ ಬ್ಯಾಳೆ ಹಾಕ್ತೀನಿ ರೀ. ಯಾಕಂದ್ರೆ ಕಡ್ಲಿ ಪಲ್ಯ ಐತಲ್ರಿ ಒಣಗಿದ ಒಂದು ಸ್ವಲ್ಪ ಮೊನ್ನೆ ಕಡ್ಲಿ ಪಲ್ಯ ಇಟ್ಟು ಇದು ಮಾಡ್ಬೇಕಲ್ಲತ್ತೀನಿ ಹಿಂಡಿ ಪಲ್ಯ.
ನೀರು ಹಾಕು. ಆಗಲ್ಲ.
ಹಿಂಡಿ ಪಲ್ಯ ಮಾಡ್ಬೇಕಂತೇಳಿ ಒಂದು ದಿವ್ಸ ಬ್ಯಾಳೆ ಕುದಿಸ್ಕೋಬೇಕಲ್ಲತ್ತೀನಿ ರೀ. ಆ ಕಡೆ ಅನ್ನಕ್ಕೆ ಇಟ್ಟೀನಿ, ಈ ಕಡೆ ಬ್ಯಾಳೆ ಕುದೀತಾವ.
ಸಾರ ನೀರು.
ಸುಸ್ಲ ಮಾಡ್ಬೇಕಂತೇಳಿ ಚುರ್ಮುರಿ ನೆನೆ ಇಟ್ಟಿದ್ರಿ. ಯಾಕಂದ್ರೆ ಇವು ಡಬಲ್ ಚುರ್ಮುರಿ ಅವ, ದೌಡ್ ನೆನೆಯಲ್ರಿ. ಒಂದು 5 ನಿಮಿಷ ಜರ ನೀರು ಹಾಕಿ ಇಟ್ಟಿದ್ದೀವಕ್ಕ ಭೀ ಆಗ್ಯದ್ರಿ. ಒಂದು ಸ್ವಲ್ಪ ಒಮ್ಗಲಿಕ್ಕೆ ಇಟ್ಟೀನಿ. ಹಿಂಡಿ ಪಲ್ಯ ಮಾಡ್ತೀನಿ ಅಂತ ಹೇಳಿದ್ದಲ್ರಿ. ಒಂದು ಸ್ವಲ್ಪ ಕಡ್ಲಿ ಪಲ್ಯ ಹಾಕ್ಯಸಿಂದು ಎಲ್ಲ ಬೆಳ್ಳುಳ್ಳಿದೆಲ್ಲ ಹಾಕೀನಿ, ಎಣ್ಣೆ ಬೆಳ್ಳುಳ್ಳಿ ಹಾಕಿ ಕಡ್ಲಿ ಪಲ್ಯನೂ ಆಗ್ಯದ್ರಿ ಈಗ ಮಾಡೋದು. ಈ ಕಡ್ಲಿ ಪಲ್ಯ ಇಳಿಸ್ಕೊಂಡು ಕೇಸಿಂದ ಹಿಂಡಿ ಪಲ್ಯ ಇಳಿಸ್ಕೊಂಡು ಒಂದು ಸ್ವಲ್ಪ ಸುಸ್ಲ ಪಾಣಿ ಹೊಡಿಬೇಕಲ್ಲತ್ತೀನಿ ರೀ. ಸಾಲಿಗೆ ತಯಾರಾಗ್ಯಾರ ಹುಡುಗರಂತೂ ಈಗ ದೌಡ. ಪಲ್ಯ ಇಳಿಸ್ಕೊಂಡೀನಿ ರೀ. ಯಾಕಂದ್ರೆ ಕಡ್ಲಿ ಪಲ್ಯ ಒಂದು ಸ್ವಲ್ಪ ಮುಚ್ಚಲ್ರಿ, ಯಾಕಂದ್ರೆ ಇನ್ನೊಂದು ಸ್ವಲ್ಪ ಬಿಸಿ ಇದಲ್ಲ, ಅದು ಮುಚ್ಚಿದ್ರಂತೂ ಹಚ್ಚಿಗಿರಂಗಿಲ್ಲ ಅಲ್ರಿ, ಕಡ್ಲಿ ಪಲ್ಯ ಎಲ್ಲ ಕರಗಾಗ್ಬಿಡುತ್ತೆ. ಅದಕ್ಕೆ ಒಂದು 5 ನಿಮಿಷ ಖುಲ್ಲ ಇಟ್ಟಿದ್ದು. ಅದಕ್ಕೆ ಒಂದು ಸ್ವಲ್ಪ ಚಹಾ ಗರಂ ಮಾಡ್ಕೊಡ್ತೀನಿ ರೀ. ಚಹಾ ಮಾಡಿ ಆಯ್ತು. ಮುತ್ತಿ ಅಂತೂ ಮೈ ತಕ್ಕೊಂಡಿದ್ದಿಲ್ಲ, ಒಂದು ಸ್ವಲ್ಪ ಲೇಟ್ ಮಾಡಿದ್ರು ಅವ್ರು, ಮೈ ತಕ್ಕೊಂಡಿದ್ದಿಲ್ಲ. ಅದಕ್ಕಾಗಿ ಈಗ ಚಹಾ ಗರಂ ಮಾಡ್ಕೊಳತ್ತೀನಿ. ಅದಿಷ್ಟು ಚಹಾ ಗರಂ ಮಾಡ್ಕೇಸಿಂದ ನಷ್ಟ ಪಾಣಿ ಹೊಡಿತೀನಿ ರೀ. ಈಗ ಚುರುಮುರಿ ಅಂತೂ ತೈಸ್ಕೊಂಡು ಇಟ್ಟೀನಿ ರೀ. ಈಗ ಸ್ವಲ್ಪ ಮೆತ್ತಗೆ ಭೀ ಆಗ್ಯಾವ. ಒಂದಿಷ್ಟು ಒಂದು 2 ಕಪ್ ನೋಡಿ ಶೇಂಗಾ ಕಾಳ್ದು ಒಂದು ಸ್ವಲ್ಪ ಹುರ್ಕೋತೀನಿ ರೀ. ಯಾಕಂದ್ರೆ ಇದಕ್ಕೆ ಪುಟಾಣಿ ಹಿಂಡಿ ಅಂತ ಹಾಕ್ಲತ್ತಿಲ್ಲ ರೀ, ನಾ ಶೇಂಗಾದ ಹಿಂಡಿನೇ ಹಾಕ್ಲತ್ತೀನಿ. ಈಗ ಒಂದು ಬೊಗಣಿ ಇಟ್ಕೊಂಡೀನಿ ರೀ. ಯಾಕಂದ್ರೆ ಹಂಚೆ ಇಡ್ಬೇಕಂದಿದ್ದ, ಒಂದು ಸ್ವಲ್ಪ ಹಂಚು ಕೈಲಿಕ್ಕೆ ಲೇಟ್ ಇರ್ತದಲ್ರಿ. ಅದಕ್ಕಲ್ಲಿಗೆ ಇದೇ ಬೊಗಣೆಗೆ ಶೇಂಗಾದ ಕಾಳು ಹುರ್ಕೊಳಗತ್ತಿದ. ಲೇಟ್ ಆಗ್ಯದ್ರಿ ಸಾಲಿಗೆ ಹೋಗ್ಲಕ್ಕ, ಅದಕ್ಕೆ ಹುಡುಗರು ಎಲ್ಲಿ ನಿಂದ್ರಾಗ್ಯಾರ, ಅದಕ್ಕೆ ಇದೇ ಬೊಗಣೆಗೆ ಒಂದಿಷ್ಟು ತಿರ್ಕೊಳಗತ್ತಿದ ಶೇಂಗಾದ ಕಾಳು. ಈಗ ನೆಷ್ಟ ಮಾಡೋದಂತೂ ಆಗ್ಯದ್ರಿ. ಸುಸ್ಲ ಅಂತೂ ಮಾಡೀನಿ, ಒಂದು ಸ್ವಲ್ಪ ಬಿಳಿ ಬಿಳಿ ಕಲರ್ ಹೊಂಟದ ಹಾಕೇನು. ತಿಲ್ಲಕತ್ತಾರ ಎಲ್ಲರೂ. ಸುಸ್ಲ ಅಂತೂ ರೆಡಿ ಆಗ್ಯದ. ಯಾಕಂದ್ರೆ ಹಸಿರು ಮೆಣ್ಸಿನ್ಕಾಯಿ, ಹಸಿ ಮೆಣ್ಸಿನ್ಕಾಯಿ ಇದ್ದಿದ್ದಿಲ್ಲ ರೀ, ಅದಕ್ಕೆ ಕೆಂಪು ಮೆಣ್ಸಿನ್ಕಾಯಿ ಹಾಕಿದ್ದ. ನಮ್ಮ ಚೆನ್ನು ಅಂತ ನೋಡ್ರಿ, ಇವತ್ತ ಹೊಸ ಬಟ್ಟೆ ಉಟ್ಕೊಂಡು ನಡ್ದಾಳ. ಸಾಲಾಗ ಏನೋ ಫಂಕ್ಷನ್ ಅದತ್ರಿ ಇವತ್ತ, ಹಂಗಾಗಿ ಹೊಸ ಬಟ್ಟೆ ಉಟ್ಕೊಂಡು ನಡ್ದಾಳ. ನಮ್ಮ ಚೊಟ್ಟು ಬಿ ಸಾಲಿಗೆ ತಯಾರಾಗ್ಯಾನ್ರಿ ಇವತ್ತ. ಬಿನ್ ಡ್ರೆಸ್ ಅವಲ್ರಿ ಬೆಸ್ತರದ. ಟಿಫನ್ ಯಾವ್ದು ನಿಂದು? ಯಾವ್ದು ತೊಗೊಂಡೋಗಿ.
ಏ ಪಾಪ, ಟಿಫನ?
ಇಲ್ಲ, ಏನ್ ಕಟ್ಟಿದಿ?
ಹಿಂಡಿ ಪಲ್ಯ, ರೊಟ್ಟಿ, ಸುಸ್ಲಾ.
ಮತ್ತ ಲಾಟಿ?
ರೊಟ್ಟಿ ಬಿ ಕಟ್ಟೀನಿ, ರೊಟ್ಟಿ, ಸುಸ್ಲಾ, ಹಿಂಡಿ ಪಲ್ಯ. ಏನಾಗ್ತದೆ ನೋಡು. ಹಂಗೆ ತಂಗಿ. ಚೆನ್ನಮ್ಮಂದತ್ತು ಬ್ಯಾಗ್ ಹರಿದ್ರಿ. ಇವತ್ತ ಹೋಲುತ್ತಿದ್ದೆ ಅಫ್ಜಲ್ಪುರ. ಹೋದೆ ಅಂದ್ರೆ ಒಂದು ಬ್ಯಾಗ್ ತರಬೇಕು. ಬ್ಯಾಗ್ ಹರಿದಿಕ್ಕೆಲ್ಲ ಕ್ಯಾರಿ ಬ್ಯಾಗ್ದಾಗ ತೊಗೊಂಡು ನಡ್ದಾಳ್ರಿ ಆಕಿ. ಇವತ್ತು ಸಾಲ್ಯಾಗ ಏನೋ ಫಂಕ್ಷನ್ ಅದತ್ರಿ, ಟಿಫನ್ ಹೇಳ್ಯಾರಂತ, ನಾಷ್ಟ ತೊಗೊಂಡು ಬಾ ಅಂತೇಳಿ. ಹಾಗಾಗಿ ಟಿಫನ್ ತೊಗೊಂಡು ನಡ್ದಾಳೆ ಇವತ್ತು ಸಾಲಿಗೆ. ಏ, ಟಿಫನ್ ಕಟ್ಕೊಂಡು ನಿಂದು. ಎಲ್ಲರೂ ಆರಾಮಿದ್ರಿ? ನಾನು ಈಗ ಬ್ಲಾಗ್ ಸ್ಟಾರ್ಟ್ ಮಾಡತ್ತೀನಿ ರೀ. ಟೈಮ್ ಅಂತೂ ಮತ್ತು 10 ಆಗ್ಯದ್ರಿ. ಈಗ ಮನೆ ಕೆಲಸ ಅಂತೂ ಎಲ್ಲ ಆಗ್ಯದ್ರಿ. ಹುಡುಗರು ಭೀ ಸಾಲಿ ಹೋಗ್ಯಾರ. ಅವರು ಮುಂಜಾತ ಹೊಲಕ್ಕೆ ಹೋಗ್ಯಾರಿ. ನಾನು ಈಗ ನಾವತ್ತ ನಡ್ಕೋತ ಹೋಗ್ಬೇಕ್ರಿ. ಯಾಕಂದ್ರೆ ಒಂದು ಸ್ವಲ್ಪ ಲೈಟ್ ಅಂತ ನೀರು ಉಣಿಸುತ್ತಾರಲ್ರಿ ಅವರು, ಅದಕ್ಕೆ ದೌಡ ಮುಂಜಾನೆ 7ಕ್ಕೆ ಹೋಗಿದ್ರು. ಇವತ್ತೊಂದು ಸ್ವಲ್ಪ ಅಫ್ಜಲ್ಪುರ ಹೋಗ್ಬೇಕ್ರಿ. ಯಾಕಂದ್ರೆ ನಂದು ಫಸ್ಟ್ ಪೇಮೆಂಟ್ ಅಂತೂ ಬಂದದ್ರಿ. ಪೇಮೆಂಟ್ ಬಂದಂತೂ ಮತ್ತು ಭಾಳ ದಿನ ಐತ್ರಿ. ಮತ್ತು ಒಂದು 5-8 ದಿನ, 4-5-6 ದಿನ ಐತ್ರಿ. ಆದ್ರೆ ನನಗೆ ಹೋಗೋದಾಗಿದ್ದಿಲ್ಲ, ಹೋಗಿ ತರೋದಾಗಿದ್ದಿಲ್ಲ. ಅದಕ್ಕೆ ಇವತ್ತು ಏನು ಕೆಲಸ ಎಲ್ಲ ಹೋಗಿ ತರ್ಬೇಕಂತೇಳಿ ಕಿಸಿಂದ ಇವತ್ತು ಅಫ್ಜಲ್ಪುರ ಹೋಲತ್ತೀವಿ ರೀ. ಈಗ ಭಾಳ ಲೇಟ್ ಆಗಿಬಿಟ್ಟದ್ರಿ ಹೊಲಕ್ಕೆ ಹೋಗ್ಲಿಕ್ಕೆ ಬೀನು. ಹೋಗ್ತೀನಿ ಈಗ. ಯಾಕಂದ್ರೆ ಅವರು ಫೋನ್ ಕೇಳಿ ಬರ್ತಾರಂತೆ, ಅವರು ಬರಲ್ಲ ಅಂತ ಹೇಳಿದ್ರಿ, ನಡ್ಕೋತ ಬಾ ಅಂತ ಹೇಳ್ಯಾರ. ಅದಕ್ಕೆ ಹೋಗ್ಬೇಕ್ರಿ ಇವತ್ತು ನಡ್ಕೋತಂತು. ಯಾಕಂದ್ರೆ ಆ ಕಡೆದೇ ಹೋಗ್ಬೇಕಲ್ಲತ್ತೀವಿ ಅಫ್ಜಲ್ಪುರ್ಕ. ಒಂದು ಸ್ವಲ್ಪ ಹೊಲ್ದಾಗ ನೀರು ಲೈಟ್ ಹೋದ್ಮೇಲೆ, ನೀರು ಉಣ್ಸಿದ್ಮೇಲೆ, ನೀರು ಉಣ್ಸೋದಾಗ ಲೈಟ್ ಹೋಗ್ತಾವ, 2ಕ್ಕೆ ಹೋಗ್ತಾವ್ರಿ ಲೈಟ. 2ರ್ಲಿಂತ ಹೋಗ್ಬೇಕಲ್ಲತ್ತಿದ್ದೇವೆ. ಯಾಕಂದ್ರೆ ಬ್ಯಾಂಕ್ ಭೀ 4ಕ್ಕೆ ಮುಗಿಸ್ತದಲ್ರಿ. 4 ರಟ್ಟಿಗೆ ಹ್ಯಾಂಗೋ ಹೋಗ್ತೇವ್ರಿ ಅಫ್ಜಲ್ಪುರ ಅಂತ. ಅದಕ್ಕೆ ಹೊಲ್ದಂದೆ ಹೋದ್ರೆ ಐತೆ ಅಂತೇಳಿ ನಡ್ದೀನಿ ಹೊಲಕ್ಕಂತೂ. ಇವತ್ತು ಬರೋರಂತೂ ಇದೇ ಹಾದಿಲಿನೇ ಬರ್ಬೇಕ್ರಿ ಈ ಕಡೆ ಹೋಗೋ ಹೊಲಗಳಿಗಂತೂ. ಗಾಡಿ ಮೇಲೆ ಹೋಗೋದಿದ್ರಂತೂ ರೋಡಿಲೇ ಹೋಗ್ತಾರೆ. ಗಾಡಿನೂ ಹೋತದ್ರಿ ಈ ಕಡೆ ಅಂದ್ರೆ, ಎತ್ತಿನ ಗಾಡಿ ಜಾಸ್ತಿ ಹೋತಾವ. ಪಟ್ ಪಟಿನೂ ಹೋತಾವ ಅಂದ್ರೆ ಅಷ್ಟೇ ಕಮ್ಮಿನೇ ರೀ. ನಾವು ಬರ್ತೇವೆ ರೀ ಯಾವಾಗಾರ ಒಮ್ಮೆ ಗಾಡಿ ತೊಗೊಂಡು ಈ ಕಡೆ ಅಂದ್ರೆ ಒಂದು ಸ್ವಲ್ಪ ಕಲ್ಲು ಭಾಳ ಅವ ರೀ ಇಲ್ಲಿ. ಈಗ ಬಂದೇವು ನೋಡ್ರಿ ಹೊಲಕ್ಕಂತೂ. ಇನ್ನೂ ಅವರು ಬಂದಿಲ್ರಿ, ಹೊಂಟ್ರ ಹೊಲಕ್ಕೆ. ನಡ್ಕೋತ ಬರ್ಬೇಕಾದ್ರೆ ಅರ್ಧ ಗಂಟೆ ಬೇಕ್ರಿ ಹೊಲಕ್ಕೆ ಬರ್ಬೇಕಾದ್ರೆ.
ಎತ್ತುಗಳು ಭೀ ಇನ್ನ ಇಲ್ಲೇ ಅವ್ರಿ. ಈಗ ನೋಡ್ರಿ, ಈಗ ನಡೆದಿದ್ದೇವೆ ನಾವು ಬ್ಯಾಂಕಿಗೆ. ಮುಂಜಾನೆತ ಹೊಲ್ದ ಬರೋಣ, ಮನಿದು ಬರೋಣ, ದೌಡೆ ಹೋಗ್ಬೇಕಂದಿದ್ದೇವೆ ರೀ. ಒಂದು ಸ್ವಲ್ಪ ಇನ್ನೊಂದು ಸ್ವಲ್ಪ ನೀರು ಉಣ್ಸೋದ, ಲೈಟ್ ಭೀ ನಾವ 2ರ ತನಕ ಇರ್ತಾವ ಅಂತ ಹೇಳಿ ಕೇಸಿಂದ 2ರ ತನಕ ನೀರು ಉಣ್ಸೋದ್ರ ಅವರು ಗೋಧಿಗೆ. ಯಾಕಂದ್ರೆ ಗೋಧಿಗೆ ಒಂದು ಸ್ವಲ್ಪ ಬೆನ್ನ ಬೆನ್ನ ನೀರು ಬಿಡ್ಲತ್ತೀರಿ. ಗೋಧಿಗೆ ನೀರು ಉಣ್ಸಿ 2ಕ್ಕೆ ಲೈಟ್ ಹೋದವು ರೀ. 2ರ್ಲಿಂತ ಮೋಟ್ರ್ ಬಂದ್ ಮಾಡಿ ಊಟ ಮಾಡಿದಿಲ್ಲ ರೀ. ಊಟ ಮಾಡಿ ಬರ್ಲಿಕ್ಕೆ ಏಳಾಯ್ತು. ಈಗ ಹೊಂಟಿದೇವ್ರಿ ನಾ. ಇನ್ನೊಂದು ಸ್ವಲ್ಪ ದೂರ ಅದ ರೀ ಅಫ್ಜಲ್ಪುರ. ಯಾಕಂದ್ರೆ ಒಂದು ಸ್ವಲ್ಪ ಭಾಳನೇ ದೂರ ಆತು ರೀ ನನಗೆ. ಅಟ್ಟೇನು ಗೊತ್ತಿಲ್ಲ ರೀ ಎಷ್ಟು ಕಿಲೋಮೀಟ್ರ್ ಆಗ್ತದನ. ಜಾಸ್ತಿ ಏನು ಊರು ಹತ್ತಂಗಿಲ್ಲ ರೀ, ಒಂದು ಬಳೂರ್ಗಿ ಇಷ್ಟು ಹತ್ತದ. ಇಲ್ಲೊಂದು ಟೈಮ್ ಬಟ್ಟಿ ಈಗ ಬತ್ರಿ. ಇನ್ನೊಂದು ಸ್ವಲ್ಪದಾಗ, ಇನ್ನೊಂದು 10-15 ಮಿನಿಟ್ದಾಗ ಹೋಗ್ತೇವೆ ರೀ ಈಗ ಅಫ್ಜಲ್ಪುರ ಅಂತೂ. ಇಲ್ಲಿ ಕುರಿಗಳು ನೋಡ್ರಿ ಹ್ಯಾಂಗೆ ಹೊತ್ಕೊಂಡು ಹೊಂಟಾರ ಕುದ್ರಿ ಮೇಲೆ ಎಲ್ಲ ಸಾಮಾನು ಹೇರ್ಕೊಂಡು ಕುರಿದವರು ತೊಗೊಂಡು ನಡ್ದಾರೆ. ಅವ್ರದಂತೂ ಭಾಳ ಹೈರಾಣ ರೀ. ಯಾಕಂದ್ರೆ ಮನೆಯಿಂದ ಹೊಲಕ್ಕೆ ಬರ್ಬೇಕಾದ್ರೆ ನಮ್ಗೆ ಇಷ್ಟ ಆಗ್ತದೆ. ದಿನ ಒಂದು ಜಾಗ ಬದಲಾಯಿಸಿ ಗಂಟು ಕಟ್ಕೊಂಡು ಹೋಗ್ಬೇಕಲ್ರಿ. ಅವರು ಪಾಪ ಕುರಿಗಳು ಮೇಯ್ಸ್ಕೊತ ಭಾಳ ಹೈರಾಣ ರೀ ಅವ್ರದಂತೂ. ಇನ್ನೇನು ಬಂದ್ಬಿಡ್ತು ನೋಡ್ರಿ ಅಫ್ಜಲ್ಪುರ ಅಂತೂ. ಹಾಂ, ಇನ್ನೊಂದು ಸ್ವಲ್ಪ ಅದ ರೀ. ಅಫ್ಜಲ್ಪುರ್ದಾಗ ಬಂದಿದ್ದೆವು, ಈಗ ನಡೆದಿದ್ದೆವು ಬ್ಯಾಂಕಿಗೆ. ಬ್ಯಾಂಕ್ ಅಂತೂ ಇವತ್ತು ಬೇಸ್ತಾರಲ್ರಿ, ಬ್ಯಾಂಕ್ ತೆರೆದಿರೋದು ಅಂತೇಳಿ ಬಂದಿದ್ದೆವು. ಯಾಕಂದ್ರೆ ಮೊನ್ನೆನೇ ಬಂದಿದ್ರಿ, ಬಂದೀವಿ ರೀ. ಅಮೌಂಟ್ ಅಂತೂ ನಮ್ಗೆ ಬರೋದೇ ಆಗಿದ್ದಿಲ್ಲ. ಬರ್ಬೇಕಂದ್ರೆ ಮುಂದೆ ಶನಿವಾರ ಆಯ್ತಾರ ಆತ್ರಿ. ಯಾಕಂದ್ರೆ ಇನ್ನೇನು ಈಗ ಬ್ಯಾಂಕಿಗೆ ನಡೆದಿದ್ದೇವೆ ರೀ. ಈಗ ನೋಡ್ರಿ, ಬ್ಯಾಂಕಿಗೆ ಹೋಗಿ ಯೂಟ್ಯೂಬ್ದ ಫಸ್ಟ್ ಪೇಮೆಂಟ್ ಅಂತೂ ತೊಗೊಂಡು ಬಂದೇವ್ರಿ. ಒಂದು ಸ್ವಲ್ಪ ಸಂತಿ ಮಾಡ್ಕೊಳತ್ತಿದ್ದೇವೆ ರೀ. ಎಲ್ಲ ಬಾಡಿನ ಸಂತಿ ಅದನ್ನು ತೊಗೊಂಡೆವು. ಊರಾಗ ಸಂತಿ ಇತ್ತು, ಇವತ್ತು ಸಂತಿ ಅಂತೂ ಮಾಡಿದ್ದಿಲ್ಲ. ಯಾಕಂದ್ರೆ ಅಫ್ಜಲ್ಪುರ ಬರ್ತೀವಲ್ಲ ಅಂತೇಳಿ ಕೇಸಿಂದು ಊರಾಗ ಸಂತಿ ಮಾಡಿದಿಲ್ಲ ರೀ. ಅದಕ್ಕೆ ಎಲ್ಲ ಕಿರಾಣಿ ಸಂತಿ ಒಂದು ಸ್ವಲ್ಪ ಬಾಡ ಎಲ್ಲ ತೊಗೊಂಡು ಈಗ ಮತ್ತೆ ಊರಿಗೆ ನಡೆದಿದ್ದೇವೆ ರೀ. ಭಾಳಷ್ಟೇನು ಲೇಟ್ ಆಗಲಿಲ್ಲ. ಯಾಕಂದ್ರೆ ಬರೋದ್ರಾಗ ಬ್ಯಾಂಕ ಖುಲ್ಲ ಇತ್ತು ರೀ. ಜಾಸ್ತಿ ಏನು ಮಂದಿ ಇದ್ದಿದ್ದಿಲ್ಲ ಬ್ಯಾಂಕ್ನ್ಯಾಗ. ಹಾಗಾಗಿ ಹೋಗೋಣ ತೊಗೊಳೋಣ ಒಂದಿಷ್ಟು ಸಂತಿ ಮಾಡಿಕೊಂಡು ಬಂದೇವ್ರಿ ಮನೆಗೆ.
ಅಪ್ಪಿ, ಅದೇನ್ ಮಾಡ್ತಿದಿ?
ನಮ್ಮ ಚಿಟ್ಟು ಅಂತೂ ಆಟ ಆಡಕತ್ತೇನ್ರಿ ಇವತ್ತು.
ಗುಂಡಿ ಡಬ್ಬ ಯಾಕೆ ತೊಗೊಂಡಿದಿ? ಬಿಡು ಅದು ಬಾಬಿನದ.
ಏನಂದ್ರೆ ಆ ಗುಂಡಿ ದಾರ ಸೂಜಿ ಎಲ್ಲ ತೊಗೊಂಡು ಏನೋ ಆಟ ಆಡಕತ್ತೇನ್ರಿ ಕುಂತಾನ.
ಮುರ್ದು ಇಟ್ಟಿ ಕೇಸ್ಕಿನ ಜಟು.
ಎಲ್ಲ ಹುಡುಗರಂತೂ ಹೊರಗೆ ಹೋಗ್ಬಿಟ್ಟಾರ್ರಿ ಆಟ ಆಡ್ಲಿಕ್ಕೆ.
ಆ ಮಿಷನ್ ಯಾಕೆ ಕುಚ್ಚಿದಿ?
ಜಟ್ಟು ಅಂತೂ ಯಾಕಡೆ ಹೋಗಂಗಿಲ್ಲ ರೀ, ಮನೆ ಬಿಟ್ಟು ಮನೆಗೆ ಇರ್ತಾನೆ.
ಹ್ಞೂ, ಯಾರ ಹಚ್ಚಾರ?
ನಾನು ಇವತ್ತು ಹೊಲಕ್ಕಂತೂ ಹೋಗಿದ್ದಲ್ರಿ.
ತೆಗೆದಿಡು, ಮುರ್ದಿ ಮತ್ತ.
ಹೋಗಿ ಒಂದು ಸ್ವಲ್ಪ ಹೋಗಿದ್ದ, ಆದ್ರೆ ಅಫ್ಜಲ್ಪುರ ಹೋಗಿ ಹೊಲಕ್ಕೆ ಹೋಗ್ಬೇಕಂದೆವು.
ಅದಕ್ಕೇನಾಗ್ತಿ ಚುಚ್ಚಿಸ್ತು ಕೈಗೆ.
ಅದ್ರ ಹಿಂದ್ಗಡೆ ಮತ್ತೆ ಈಗೇನು ಮಾಡ್ತೀವಿ, ಹೊತ್ತೆ ಹೋಗೋದಂತ ಕೇಸಿಂದ ಮನೆಗೆ ತಂದುಬಿಟ್ರು ಅವರು. ಬಿಟ್ಟು ಅವರು ಮತ್ತು ಹೊಳ್ಳಿ ಹೊಲಕ್ಕೆ ಹೋಗ್ಯಾರಿ. ಯಾಕಂದ್ರೆ ಎತ್ತುಗಳು ಇರ್ತಾವಲ್ರಿ, ಎತ್ತುಗಳು ಇರ್ತಾವ, ನೀರು ಮೇವು ಮಾಡ್ಬೇಕಂತೇಳಿ ಕೇಸಿಂದ ಮತ್ತು ನನಗೆ ಬಿಡೋಣ ಊಟ ಮಾಡಿ ಕೇಸಿಂದ ಮತ್ತು ಹೊಲಕ್ಕೆ ಹೋದ್ರಿ. ಈಗ ಪತ್ರ ಖುಲ್ಲ ಇಟ್ಟು ಹೋಗ್ಬಿಟ್ಟಾರೆ ಎಲ್ಲ ಹುಡುಗರಂತೂ. ಯಾಕಂದ್ರೆ ಖುಲ್ಲ ಇಟ್ರೈತ್ರಿ ಎಲ್ಲ ಇದು ನಾಯಿ ಅದೆಲ್ಲ ಪೂರಾ ಇದು ಮಾಡಿಬಿಡ್ತಾವ ಅಂತೇಳಿ ಕೇಸಿಂದ ಅದೊಂದು ಪತ್ರನೇ ಎಳ್ದು ಬಿಡ್ತೇವೆ ರೀ ಹೊರಗೆ.
ನಮ್ಮ ಜಟ್ಟು ಅಂತ ನೋಡ್ರಿ, ಎಷ್ಟು ಬಿಸಿಲಾಗ ಕುಂತು ಆಟ ಆಡಕತ್ತಾನ. ಹಾಂ, ಬಿಸಿಲಂತೂ ಭಾಳ ಅದ ರೀ ಇವತ್ತು ನೋಡ್ರಿ, ಎಷ್ಟು ಬಿಸಿಲದ ನಮ್ಮ ಕಡೆ ಅಂತೂ. ಒಂದು ಸ್ವಲ್ಪ ಮುಂಜಾನೆ ಭಾಂಡಿ ಅದೆಲ್ಲ ತಿಕ್ಕಿ ಹೋಗಿದ್ದೀನಿ ರೀ. ಒಂದು ಅವಸ ಭಾಂಡಿ ತಿಕ್ಕಬೇಕು. ಬಟ್ಟೆ ಇಷ್ಟ ಒಗದ್ ಕೇಸಿಂದ ಒಂದು ಸ್ವಲ್ಪ ಆ ಕಡೆ ಹೊಲಕ್ಕೆ ಭೀ ಲೇಟ್ ಆಗ್ತದ ಅಂತ ಹೇಳಿ ಕೇಸಿಂದ ಬಾಂಡಿ ಅದೇನು ತಿಕ್ಕಿ ಹೋಗಿದ್ದೀನಿ ರೀ. ಒಂದಿಷ್ಟು ಶೇಂಗಾ ಇವು ಈ ವರ್ಷಿನವು ರೀ, ಹೋದ ವರ್ಷನೂ ಭೀ ಅವ ರೀ. ಆದ್ರೆ ಎಲ್ಲ ತೊಗರಿ ಚೀಲ ಹಚ್ಚಿ ಕಿಸಿಂದ ಎಲ್ಲ ಬುಡಕ್ ಮಾಡಿಬಿಟ್ಟಾರಿ. ಎಲ್ಲ ಶೇಂಗಾ ಚೀಲ ಅದೆಲ್ಲ ಆ ಕಡೆ ಎಲ್ಲ ಸಂಧ್ಯಾಗ ಸಿಗಿ ಬಿದ್ದಾವ್ರಿ. ಅದಕ್ಕಾಗಿ ಇವು ಈ ವರ್ಷಿನ ಶೇಂಗಾ ರೀ. ಭಾಳ ಏನು ಆಗಿಲ್ಲ ರೀ ಈ ವರ್ಷ ಶೇಂಗಾ, ಥೊಡೆನೇ ಆಗಿದ್ದು. ಅದಕ್ಕೆ ಇವೇ ಹೊಡಿಬೇಕಲ್ಲತ್ತೀನಿ ರೀ ಈಗ ಒಂದು ದಿವಸ ಹಿಂಡಿ ಪುರ್ತೇಕ. ಬಿಡೋ ಪಾಪ್ಯ, ಮುರ್ದಿ ಅದು ಪಾಪ್ಯ. ಏನು ಕಬ್ಬಣದ ಅದು? ಸರಿ, ಮುರ್ತಿ ತೆಗೆದು. ಕಡಂತೂ ಹೊರಗೆ ಹೋಗ್ಬಿಡ ಎಲ್ಲ ಎದ್ ನೋಡ್ರಿ, ಅಷ್ಟು ಬಿಸಿಲದ. ಹೀಗೆ ಎಷ್ಟು ಬಿಸಿಲದ ರೀ, ಇನ್ನೂ 2 ತಿಂಗಳ ತನಕ ಇನ್ನೂ ಎಷ್ಟು ಆ ಉಗಾದಿ ಮಾರಿ ಮುಂದೆ ಎಷ್ಟು ಬಿಸಿಲು ವಾಡತ್ತ ಯಾರಿಕೊಂಡ್ರಿ. ಈಗ ಅಂಥ ಪರಿ ಬಿಸಿಲದ ರೀ. ಪ್ರೀತಿ, ಹಂಗೆ ಬಡಬಡ ಕಸೋಡಿ. ಆ ಶೇಂಗಾ ಹಾಕಿಟ್ಟಿನಿ ಬಿಡು, ಶೇಂಗಾ ಹಾಕಿಟ್ರೆ ನಾ ಖಾಲಿ ಮಾಡ್ಕೊತ.
ಎಲ್ಲದ?
ಈಗ ನಮ್ಮ ಚೆನ್ನಮ್ಮನೆ ಬಾಂಡಿ ತಿಕ್ಲಿಗತ್ತಾಳ್ರಿ ಇವತ್ತು. ಯಾಕಂದ್ರೆ ಭಾಳ ಏನು ಬಾಂಡಿ ಇದ್ದಿದ್ದಿಲ್ಲ ರೀ, ಸ್ವಲ್ಪ ಇದ್ದವು. ಕರಗಾಗಿ ಬಾಂಡಿ ಇದ್ದು ಅಂದ್ರೆ ಆಕಿಗಂತೂ ತಿಕ್ಲಿಗೆ ಬರಂಗಿಲ್ಲ ರೀ. ಒಂದು ಸ್ವಲ್ಪ ಗಂಗಳ ಚರ್ಗಿ ಎಲ್ಲ ಇದ್ದವು, ಅದಕ್ಕಾಗಿ ಆಕಿನೇ ತಿಕ್ಲತ್ತಾಳ. ನಾನು ಒಂದು ದಿವಸ ಜೋಳ ಹಸನ್ ಮಾಡಿದ್ರಿ ಬೀಸ್ಕೊಂಬರ್ಬೇಕಂದಿದ್ದೆ, ಆದರೆ ಎಲ್ಲೂ ನೀ ಬೀಸ್ಕೊಂಬರ್ತೀನಿ ಅಂದಾನ, ಅದಕ್ಕಾಗಿ ಬಿಟ್ಟೀನಿ. ಇದಿಷ್ಟು ಬುಟ್ಟಿ ತೊಳೆದು ಇಟ್ಕೇಸಿಂದ ನಾನು ಇನ್ನು ಸಂಜಿಗಂತೂ ಏನರೇ ನೋಡ್ಬೇಕು ರೀ, ಏನರೇ ಮಾಡ್ಬೇಕು ಅಡುಗೆ ಅಂತೂ.
ಇಡು. ಬಲಿ ಬಲಿ ಹತ್ತಿ ಕಡೆ. ಅಲ್ಲಿ ಬೇಡ, ಅಲ್ಲಿ ಇದು. ಯಾ ಕಪ್.
ನಾಳೆ ಮೇಲೆ ಪೇಪರ್ ತಗೊಂಡು ಬುಯ್ಯ ಆಯ್ತು ಅಂಕಲ್. ಇಲ್ಲಿ ಬಂದಾರ. ಹಾ, ಬುಯ್ಯ ಆಯ್ತು. ಏ, ಇದು ಕಡ್ದಪ್ಪ. ಒಂದ್ ಚಕ್ರ ಬುಯ್ಯ ಮಾಡ್ತಾವ.
ಹಾಂ, ಬಿ ಅನ್ಬೇಕು, ನಿನಗಂದ್ರೆ ಏನು ಮಾಡ್ತೀವಿ?
ಅದು ಬಿರಿಯಾನಿ ಕೋಳಿ ಬಿರಿಯಾನಿ.
ಇವತ್ತಂತೂ ನೋಡ್ರಿ ಯೂಟ್ಯೂಬ್ ಪೇಮೆಂಟ್ ಬಂದದ. ನಾನು ಫಸ್ಟ್ ಇದು ನಾನು ವೀಡಿಯೋಸ್ ಮಾಡ್ದಾನೆ ಹಿಡಿದು ಫಸ್ಟ್ ಪೇಮೆಂಟ್ ರೀ ಇದು ಯೂಟ್ಯೂಬ್ದು. ಇವತ್ತು ಹೋಗಿ ತೊಗೊಂಡು ಬಂದೀನಿ ರೀ ಯೂಟ್ಯೂಬ್ ಪೇಮೆಂಟ್ ಅಂತೂ. ಅದರ ಪೇಮೆಂಟ ಇವತ್ತಿನ ವಿಡಿಯೋದಾಗಂತೂ ಏನೂ ತೋರ್ಸಂಗಿಲ್ಲ ರೀ. ಯಾಕಂದ್ರೆ ಪೇಮೆಂಟ ಯೂಟ್ಯೂಬ್ದು ಪೇಮೆಂಟ್ ಫಸ್ಟ್ ಪೇಮೆಂಟ್ ಏಟ್ ಬಂತು ಮತ್ತು ಪೇಮೆಂಟ್ ಎಷ್ಟು ದಿನಕ್ಕೆ ಬಂತು, ಅಮೌಂಟ್ ಎಷ್ಟು ದಿನಕ್ಕೆ ಬಂತು ಅಂತೇಳಿ ಕೇಸಿಂದ ಎಲ್ಲನೂ ನಾಳಿನ ವಿಡಿಯೋದಾಗ ಹೇಳ್ತೀನಿ ರೀ ನಿಮಗೆ. ನಾಳಿನ ವಿಡಿಯೋ ಅಂತೂ ತಪ್ಪದೆ ನೋಡಿರಿ. ನೋಡ್ರಿ 7 ಆಗ್ಯದ. ಇನ್ನು ಅಡುಗೆ ಅಂತೂ ಏನೋ ಇಟ್ಟಿಲ್ಲ ರೀ ನಾನು. ಎಲ್ಲನೂ ಒಂದು ಸ್ವಲ್ಪ ಜೋಳ ಹಸಿ ಮಾಡಿದ್ದಲ್ರಿ, ಬಿಸ್ಕೊಂಬರ್ಲಕ್ಕೆ ನಡ್ದಾನ ಸೈಕಲ್ ತೊಗೊಂಡು ಕೇಸಿಂದು. ಇನ್ನೂ ಹೋಗಿಲ್ಲ, ಒಯ್ದ ಹಸಿನ ಮೇಲೆ ಇಟ್ಟಾನ್ರಿ. ಜಟ್ಟು ಅಂತೂ ಆಟ ಆಡತ್ತಾನ. ಚೆನ್ನಮ್ಮ ಭೀ ಕಸ ಮುಸ್ರಿ ಬಾಂಡಿ ಎಲ್ಲ ಆಕಿನೇ ಮಾಡ್ಯಾಳ್ರಿ ಇವತ್ತು, ನಾ ಏನೂ ಮಾಡಿಲ್ಲ. ಈಗ ಅಡುಗೆ ಅಂತೂ ಒಂದಿಷ್ಟು ಇನ್ನೂ ಬಂದಿಲ್ಲ ರೀ.
ಬಂದಿಲ್ಲ ಆಡ. ಇಲ್ಲ, ಒಂದೆರಡು ನಾಲ್ಕು ಹೊಡೆದು ಬಂದವ ಕುರಿಗಳು. ನಾಲ್ಕೈದು ಹೊಡೆದು ಬಂದವ.
ಹೊಡೆದಂದ್ರ.
ಹೆಸರು ಹೊಡೆದು ಬಂದವ ಕಡೆಗಾಗಿ.
ಏ ಚಟ ಆ ನಡ್ದನ್ರಿ ಸೈಕಲ್ ಮೇಲೆ ಅಂತೂ ಹೋಲಿಲ್ಲ, ಬೇಸ್ಕೊಂಬರ್ಲಕ್ಕೆ ಗಾಡಿ ಮೇಲೆ ನಡ್ದನ. ಈಗ ನಾನು ಸಂಜೆಗೆ ಅಡುಗೆ ಏನು ಮಾಡ್ಬೇಕಂದ್ರೆ ಒಂದಿಷ್ಟು ಚಪಾತಿ ಮಾಡ್ಬೇಕಲ್ಲತ್ತೀನಿ ರೀ.
ಹೊಡ್ಸ್ಕೊತ ನೋಡಿ ಭಾಳ.
ಮಾಡ್ಬೇಕಲ್ಲತ್ತೀನಿ ರೀ. ಈಗ ಒಂದಿಷ್ಟು ಚಪಾತಿ ಸೋಯಾಬೀನ್ ತಂದಿರ್ರಿ ಮನೆ ಸಂತ್ಯಾಗ, ಅದಕ್ಕೆ ಒಂದಿಷ್ಟು ಸೋಯಾಬೀನ್ ಪಲ್ಯ ಮಾಡ್ಬೇಕಲ್ಲತ್ತೀನಿ ನಾ. ಅಂತೂ ಹಿಟ್ಟು ನಾದಿಲ್ರಿ, ಒಂದರ ಹಿಟ್ಟು ನಾದ್ಕೊಂಡು ಇಟ್ಕೊಂಡು ಒಂದಿಷ್ಟು ಸೋಯಾಬೀನ್ ಪಲ್ಯ ಮಾಡಿ ಚಪಾತಿ ಮಾಡ್ತೀನಿ. ಹಿಟ್ಟಂತೂ ನೆನೀತು ಅಲ್ತಕ.
ದಿಮಾಕ್ ಕಡ್ಸಕತ್ತದ. ಕುಡ್ರ ಬಿಡಿಗೆ ದಿಮಾಕ್ ಕಡ್ಸಕತ್ತೆ. ಕುಡ್ರ.